Hello friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ, ಆರೋಗ್ಯವಾಗಿರಿ ಅಂತ ಹೇಳ್ತಾ ಈ ಪರ್ಟಿಕ್ಯುಲರ್ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬ ಇನ್ಫಾರ್ಮೇಟಿವ್ ವಿಡಿಯೋ ನಿಮಗಾಗಿ ಹಾಗೂ ನನಗಾಗಿ, ಆಯಿತಾ? ಇದು ನನಗೆ ತುಂಬ ಯೂಸ್ಫುಲ್ ಆಯಿತು ನನ್ನ ಫಸ್ಟ್ ಪ್ರೆಗ್ನೆನ್ಸಿಲಿ ಹಾಗೂ ನನ್ನ ಈ ಪ್ರೆಗ್ನೆನ್ಸಿಲೂ ತುಂಬ ಯೂಸ್ಫುಲ್ ಆಗಿರೋ ಒಂದು ಆ್ಯಪ್ ಬಗ್ಗೆ, pregnancy app ಬಗ್ಗೆ ನಾನು ಇಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇದು ಪೇಯ್ಡ್ ಪ್ರಮೋಷನ್ ಏನೂ ಅಲ್ಲ, ನನಗಿದರಿಂದ ಏನು ಯಾರೂ ನನಗೇನು ಪೇ ಮಾಡ್ತಾ ಇಲ್ಲ. ನನ್ನ ಇಂಡಿವಿಜುವಲ್ ಆಗಿ ನನಗೆಷ್ಟು ಸಹಾಯ ಆಯಿತು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಬೇರೆ ಹೆಣ್ಮಕ್ಳಿಗೂ ಯೂಸ್ಫುಲ್ ಆಗುತ್ತೆ ಅನ್ನೋ ಒಂದೇ ಕಾರಣದ ಕಾರಣಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ friends. Hope you like it. So welcome back to my channel Samantha's Sam-Jam. Friends, ಈ ಆ್ಯಪ್ ಬಗ್ಗೆ ಸಾಧಾರಣವಾಗಿ ಎಲ್ಲ ಪ್ರೆಗ್ನೆಂಟ್ ಲೇಡೀಸ್ ಈ ಆ್ಯಪ್ ಬಗ್ಗೆ ಕೇಳಿರ್ತೀರ. healofy ಅಂತ ಆ್ಯಪು ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ. ಅದನ್ನು ಪ್ರತಿಯೊಂದು ಹೇಗೆ ಡೌನ್ಲೋಡ್ ಮಾಡೋದು ಎಲ್ಲ ಅದರ ಪ್ರತಿಯೊಂದು ವಿವರವನ್ನು ನಾನು ನಿಮಗೆ ಇಲ್ಲಿ ಶೇರ್ ಮಾಡ್ತೀನಿ. ಸೊ healofy ಆ್ಯಪು ಇದೊಂದು ಪ್ರೆಗ್ನೆಂಟ್ ವುಮೆನ್ಗೆ ರಿಲೇಟ್ ಆಗಿರೋ ಆ್ಯಪ್ ಇದು. ಸೊ ಎಲ್ಲ pregnant woman ನಿಮ್ಮ pregnancy ಕನ್ಫರ್ಮೇಷನ್ ಆಗ್ತಿದ್ದಂಗೆ ಈ ಪರ್ಟಿಕ್ಯುಲರ್ ಆ್ಯಪ್ನ ನೀವು ಆ್ಯಪ್ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೋದು. ಸೊ ಪ್ಲೇ ಸ್ಟೋರಿಗೆ ಹೋಗಿ ಅಲ್ಲಿ healofy pregnancy app ಅಂದರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ನಾನು ಲಿಂಕನ್ನ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಆ್ಯಪ್ ಲಿಂಕ್ನ ನೀವು ಅಲ್ಲಿಂದನೂ ಡೌನ್ಲೋಡ್ ಮಾಡ್ಕೋಬಹುದು. ಫ್ರೆಂಡ್ಸ್, ನಾವು ಇದನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೋಬೋದು. ನಿಮ್ಮ ಹತ್ರ ಆ್ಯಂಡ್ರಾಯ್ಡ್ ಫೋನ್ ಇತ್ತಂದರೆ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಐಫೋನ್, ಆ್ಯಪಲ್ ಐಫೋನ್ ಇತ್ತಂದರೆ ಆ್ಯಪ್ ಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಎನಿಹಾವ್ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ, ನೀವು ಆ ಲಿಂಕ್ ಕ್ಲಿಕ್ ಮಾಡ್ಕೊಂಡು ಬೇಕಾದರೂ ಡೌನ್ಲೋಡ್ ಮಾಡ್ಕೋಬಹುದು. ಸೊ ಈ ಆ್ಯಪ್ ಸ್ಪೆಷಾಲಿಟಿ ಏನು ಅಂತ ನಾನು ಫರ್ದರಾಗಿ ಹೇಳ್ತಾ ಹೋಗ್ತೀನಿ. ನೀವು ಒಮ್ಮೆ ಆ್ಯಪನ್ನ ಡೌನ್ಲೋಡ್ ಮಾಡ್ಕೊಂಡ ನಂತರ ಅದ್ರ ಒಳಗೆ ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಫಸ್ಟು ಲ್ಯಾಂಗ್ವೇಜ್ ಸೆಲೆಕ್ಷನ್ ಇರುತ್ತೆ, ಅಂದರೆ ಭಾಷೆಗಳ ಸೆಲೆಕ್ಷನ್. ಇದರಲ್ಲಿ ಒಂಬತ್ತು ಲ್ಯಾಂಗ್ವೇಜ್ ಇದೆ, ಎಲ್ಲ ಸೌತ್ ಇಂಡಿಯನ್ ಲ್ಯಾಂಗ್ವೇಜು ಕವರ್ ಮಾಡಿದ್ದಾರೆ. ಕನ್ನಡ, ತಮಿಳ್, ತೆಲುಗು, ಮಲಯಾಳಂ ಹಾಗೂ ಗುಜರಾತಿ ಲ್ಯಾಂಗ್ವೇಜು ಇದೆ. Apart from South Indian language Gujarati ಇದೆ, ಮತ್ತು ಇಂಗ್ಲೀಷು ಇದೆ, ಹಿಂದಿ ಇದೆ. ಸೊ ನಮಗೆ ನಮ್ಮ ಸ್ವಂತ ಭಾಷೆ, ಮಾತನಾಡೋ ಭಾಷೆಯಲ್ಲಿ ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಇಂಗ್ಲೀಷಲ್ಲಿ ಇಂಗ್ಲೀಷ್ ಸೆಲೆಕ್ಟ್ ಮಾಡಿಕೊಂಡು ನೋಡ್ಕೋಬೋದು. ಈ ಸ್ಟೆಪ್ ಆದ ನಂತರ ನಾನು ಸ್ಟೆಪ್ ಬೈ ಸ್ಟೆಪ್ನ ನಾನು ಹಾಕಿದ್ದೀನಿ, ನೀವು ಇಲ್ಲಿ ಸ್ಕ್ರೀನಲ್ಲಿ ನೋಡ್ಬೋದು ಪಕ್ಕದಲ್ಲಿ. ಸೊ ಏನಾಗುತ್ತೆ ಅಂದರೆ ಫಸ್ಟ್ ಇದರಲ್ಲಿ ಕೆಲವೊಂದು ಆಪ್ಷನ್ನ ಕೇಳ್ತಾರೆ. ನೀವು ಮದುವೆ ಆಗಿದ್ದೀರಾ, are you are pregnant, are you Just married and looking for a baby and ಮಗುವಾಗಿ ಮದುವೆ ಆಗಿ ಮಗುವಾಗಿ ಆಲ್ರೆಡಿ ಇನ್ನೊಂದು ಚೈಲ್ಡಿಗೆ ಇದು ಮಾಡ್ತಿದ್ರ. ಸೊ ಕೆಲವೊಂದು ಆಪ್ಷನ್ ಇದೆ, ನೀವು ಇಲ್ಲಿ ನಿಮಗೆ ತಕ್ಕಾದ ಆಪ್ಷನ್ನ ಸೆಲೆಕ್ಟ್ ಮಾಡಬೇಕು. ನಾನು ಇಲ್ಲಿ ನನಗೆ ಇದಾಗೋ ಆಪ್ಷನ್ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಸೊ ಈ ಆಪ್ಷನ್ ಸೆಲೆಕ್ಟ್ ಮಾಡಿ ಫರ್ದರ್ ಕೊಟ್ಟಾಗ, ನೆಕ್ಸ್ಟ್ ಅಂತ ಕೊಟ್ಟಾಗ ನಮ್ಮದು ಇ ಡಿ ಡಿ ಡೇಟ್ ಅಂದರೆ ಎಕ್ಸ್ಪೆಕ್ಟೆಡ್ ಡೆಲಿವರಿ ಡೇಟ್ ಇದು ಕೇಳುತ್ತೆ, ಇಲ್ಲ last menstrual period date L M P date ಕೇಳುತ್ತೆ. ಸೊ ಯೂಶ್ವಲಿ ನಾವು ಎಲ್ ಎಮ್ ಪಿ ಡೇಟ್ ಕೊಡೋದು ಉತ್ತಮ, ಯಾಕಂದರೆ ನಾವೆಲ್ಲ ಕಡೆ ಅದನ್ನೇ ಕೊಟ್ಕೊತ ಬಂದಿರೋದ್ರಿಂದ L M P date date month and year ನಾವು ಚೂಸ್ ಮಾಡಬೇಕಾಗತ್ತೆ. ಅದನ್ನು ಚೂಸ್ ಮಾಡಿ ಓಕೆ ಕೊಟ್ಟ ನಂತರ ನೀವಿಲ್ಲಿ ನೋಡ್ಬೋದು, ಪಕ್ಕದಲ್ಲಿ ಇದು ರೋಲ್ ಆಗ್ತಾಯಿದೆ. ಕೊಟ್ಟ ನಂತರ ನಮ್ಮದು ಮೊಬೈಲ್ ನಂಬರ್, ಹೆಸರು ರಿಜಿಸ್ಟರ್ ಆಗುತ್ತೆ. ಅದು ರಿಜಿಸ್ಟರ್ ಆಗಿ ಒಂದು O T P generate. So ಒಮ್ಮೆ ಅದಿದ್ದು ಎಂಟರ್ ಆಗ್ತಿದ್ದಂಗೆ ನಿಮ್ಮ particular Healofy app is ready to use. Friends, speciality of ಈ ಆ್ಯಪ್ ಏನಂದರೆ ನಿಮಗೆ ಇದರಲ್ಲಿ ಡೈಲಿ ಟಿಪ್ ಅಂತ ಇರುತ್ತೆ. ಸೊ ಡೈಲಿ ಟಿಪ್ಸ್ಗಳು ಅಂದರೆ ನೀವು ಈ ದಿನಕ್ಕೆ ಎಷ್ಟು ದಿನಗಳು ನಿಮ್ಮದು ಕಳೀತು. ಫಾರ್ ಎಕ್ಸಾಂಪಲ್, ನೀವು ತರ್ಟಿ ವೀಕ್ಸ್ pregnant ಆಗಿರ್ಬೋದು. So thirty weeks one day pregnant, thirty weeks two days pregnant ಅಂತ ಬರುತ್ತೆ. ಸೊ ಡೈಲಿ ಟಿಪ್ ಇರುತ್ತೆ. ಎಲ್ಲ ದಿನ ನಿಮ್ಮ ಗರ್ಭದಲ್ಲಿ ಬೆಳೀತಿರೋ ಮಗುದು ಡೀಟೇಲ್ಸ್ನ ಇದರಲ್ಲಿ ಚೆನ್ನಾಗಿ ಹೇಳ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಅದನ್ನು ಹಾಕಿದ್ದೀನಿ. ಸೊ ಡೈಲಿ ಟಿಪ್ ಅಲ್ಲದೆ ವೀಕ್ಲಿ ಟಿಪ್ಪು ಇದೆ ಸರ್ ಫ್ರೆಂಡ್ಸ್. ಸೊ ಇದು ತುಂಬ ಇಂಪಾರ್ಟೆಂಟ್ ನಮಗೆ. ನಮ್ಮ ಜೊತೆ ನಮ್ಮ ಹೊಟ್ಟೆಯಲ್ಲಿ ಇರೋ ಮಗು ಮಾತಾಡೋದು ಫೀಲ್ ಆಗುತ್ತೆ. ಸೊ ಪ್ರತಿಯೊಂದು ಡೀಟೇಲ್ಸ್ನ ಇದರಲ್ಲಿ healofy ಆ್ಯಪಲ್ಲಿ ತುಂಬ ಚೆನ್ನಾಗಿ ನರೇಟ್ ಮಾಡಿದ್ದಾರೆ. ಸೊ ನಮ್ಮ ನಮ್ಗೆ ಆಗ್ತಿರೋ ನಮ್ಮ ದೇಹ ಪ್ರಕೃತಿಲಿ ಏನಾಗ್ತಿದೆ ಅನ್ನೋದನ್ನು ಕರೆಕ್ಟಾಗಿ ಅದರಲ್ಲಿ ಬಂದುಬಿಡುತ್ತೆ ಫ್ರೆಂಡ್ಸ್. ಸೊ ಇದರಿಂದ ನಮಗೊಂಥರ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಅದಲ್ಲದೆ ಇದರಲ್ಲಿ ತುಂಬಾ ಆಪ್ಷನ್ಸ್ಗಳಿದೆ. ತುಂಬ ಎಮೋಷ್ನಲಿ ನಾವು ಸ್ಟ್ರಾಂಗ್ ಆಗೋಕ್ಕೆ ರಿಲೇಟ್ ಆಗಿರೋ ಮೋಟಿವೇಶ್ನಲ್ ಟಾಕ್ ಇದೆ. ನಾನು ಒನ್ ಬೈ ಒನ್ ನಿಮಗೆ ತೋರಿಸ್ತೀನಿ. ಅದಲ್ಲದೆ it has a shopping app, it is also called as a shopping app. ಇದರಲ್ಲಿ ಮೆಟರ್ನಿಟಿ ರಿಲೇಟೆಡ್ ಎಲ್ಲ ತರಹದ್ದು ಫೀಡಿಂಗ್ ಕುರ್ತಿ ಆಗಿರಬಹುದು, ಫೀಡಿಂಗ್ ಕುರ್ತಿ ಆಗಿರ್ಬೋದು, ಆಮೇಲೆ ನಮಗೆ nighty, kaftans, feeding nighty, maternity ನೈಟಿಗಳೆಲ್ಲ ಸಿಗುತ್ತೆ. ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ ಇದೆ. ಮತ್ತು ನಮಗೆ semester wise first semester, second semester, third ಸೆಮಿಸ್ಟರ್ಗೆ ಬೇಕಾಗ ಬೇಕಾಗುವಂತಹ ಡ್ರೈ ಫ್ರೂಟ್ಸ್ ಆ್ಯಂಡ್ ನಟ್ಸದು ಒಂದು ಬಾಕ್ಸ್ ಇದೆ. ನಾವು ಅದನ್ನು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ನೀವು ಹೇಗೆ ಬೇರೆ ಶಾಪಿಂಗ್ ಆ್ಯಪಲ್ಲಿ ಪರ್ಚೇಸ್ ಮಾಡ್ತೀರಲ್ಲ, online shopping app, maybe Amazon ಆಗಿರ್ಬೋದು, ಫ್ಲಿಪ್ಕಾರ್ಟ್ ಆಗಿರ್ಬೋದು. ಸೊ ಸೊ ಅದೇ ಥರ ಇದರಲ್ಲೂ ತುಂಬ ಪ್ರಾಡಕ್ಟ್ಸ್ಗಳಿದೆ. ಮಗುಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ಗಳು, ತಾಯಿಗೆ ಬೇಕಾಗಿರುವಂಥ ಪ್ರಾಡಕ್ಟ್ಸ್ಗಳೆಲ್ಲ ಇದೆ. ಸೊ ನೀವು ಇದನ್ನು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ಪರ್ಚೇಸಿಂಗ್ is same, online ಅಥವಾ ಆನ್ಲೈನ್ ಪೇಮೆಂಟ್ ಅಥವಾ ಸಿ ಒ ಡಿ ಪೇಮೆಂಟ್ ಮಾಡಿಕೊಂಡು ಮಾಡಬಹುದು. ಅದಲ್ಲದೆ ಇಲ್ಲಿ ಡಾಕ್ಟರ್ ಫೋರಮ್ ಇದೆ, ನೀವು ನೋಡ್ಬೋದು. ನಾವು ಒನ್ ಬೈ ಒನ್ ತೋರಿಸ್ತಾ ಇದ್ದೀನಿ ಎಲ್ಲ. ಕ್ಯೂ ಎ ಆಪ್ಷನ್ ಇದೆ, question and answer session with a doctor. ಈಗ ನಿಮ್ಗೆ ಏನೋ ಒಂದು ಸಡನ್ನಾಗಿ ಏನೋ ಆಯಿತು, ನಿಮಗೆ ಫಾರ್ ಎಕ್ಸಾಂಪಲ್ ಏನೋ ತಿಂದುಬಿಟ್ರಿ, ಫಿಶ್ ತಿನ್ಬೋದಾ? ಮೆಜಾರಿಟಿ ಗರ್ಭಿಣಿ ಸ್ತ್ರೀಯರಿಗೆ ತಿನ್ನೋಕ್ಕಿಂತ ಮುಂಚೆ ಕೆಲವೊಂದು ಡೌಟ್ ಇರುತ್ತೆ. ತಿಂದಾದಮೇಲೆ ಹೊಟ್ಟೆಯೊಳಗೆ ಏನೋ ಆಗ್ತಿದೆ, ಏನೋ ಒಂಥರ ತಳಮಳ, ನನಗೆ ಯಾರ ಹತ್ರ ಕೇಳಬೇಕು ಅಂತ ಅನಿಸುತ್ತೆ. ನಾವು ನಮ್ಮ ತಂದೆ ತಾಯಿ ಹತ್ರ ಕೇಳ್ಬೋದು, ಇಲ್ಲ ಫ್ರೆಂಡ್ಸ್ ಹತ್ರ ಕೇಳ್ಬೋದು. ಇಲ್ಲಿ ಡೈರೆಕ್ಟಾಗಿ ನೀವು ನಿಮ್ಮಲ್ಲಿರೋ ಡೌಟನ್ನು ಪೋಸ್ಟ್ ಮಾಡಿದ್ರಿ ಅಂದರೆ ಸೊ ಅದು ಡಾಕ್ಟರ್ಗೆ ರೀಚ್ ಆಗುತ್ತೆ. Either doctors or experienced mothers will be there, ಅವರು ಆನ್ಸರ್ ಮಾಡ್ತಾರೆ ಫ್ರೆಂಡ್ಸ್. ಅದಲ್ಲದೆ ಇದರಲ್ಲಿ ತುಂಬಾ ಪೋಸ್ಟ್ಗಳಿದೆ. ಪೋಸ್ಟ್ ಅಂದರೆ ಈಗ ನಮಗೇನೋ ಒಂದು ಡೀಟೇಲ್ಸ್ ಬೇಕಿತ್ತು, ಫಾರ್ ಎಕ್ಸಾಂಪಲ್ ಇದು ಏನದು ಪೋಸ್ಟ್ ರಿಕವರಿ ಅಂದರೆ pregnancy ಆದಮೇಲೆ ಯಾವ ರೀತಿ ನಮ್ಮನ್ನು ನಾವು ಕೇರ್ ಮಾಡ್ಕೋಬೇಕು, ಅಥವಾ ಅದಕ್ಕೆ ರಿಲೇಟೆಡ್ ಎಕ್ಸಸೈಸ್ ರಿಲೇಟೆಡ್ ಪೋಸ್ಟ್ಗಳಿದೆ. ಸೊ ನಾವು ಒಂದೊಂದೇ ನೋಡ್ತಾ ಹೋದಾಗ ಅದರಲ್ಲಿ ತುಂಬಾ ಇದೆ. ದಾದಿಕಿ ನಶ್ಕೆ ಅಂತ ಇದೆ. ಅಂದರೆ ಈಗ ನಾವೆಲ್ಲ ನಮ್ಮ ಅಜ್ಜಿಗಳು ಮಾಡಿರೋ ಆಯುರ್ವೇದಿಕ್ ಮನೆ ಹೋಮ್ ರೆಮಿಡಿ ಎಲ್ಲ ಯೂಸ್ ಮಾಡಿದ್ವಲ್ವ, ಸೊ ಆ ಥರ ರಿಲೇಟೆಡ್ ಪೋಸ್ಟ್ಗಳಿದೆ. ಇದರಿಂದ ನಮಗೆ ತುಂಬಾ ಸಹಾಯ ಆಗುತ್ತೆ ಫ್ರೆಂಡ್ಸ್. ಸೊ ನೀವು ಒಮ್ಮೆ ಚೆಕ್ ಮಾಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಹೇಳ್ದಂಗೆ ಇದು ಪ್ರಮೋಷನ್ ವೀಡಿಯೋ ಅಂತೂ ಅಲ್ವೇ ಅಲ್ಲ. ನನ್ನ ಫಸ್ಟ್ ಮಗಳ ಡೆಲಿವರಿ ಟೈಮಲ್ಲಿ ಕೋವಿಡ್ ಇದ್ದಿದ್ದರಿಂದ ನನಗೆ ಸಹಾಯಕ್ಕೆ ಯಾರೂ ಇರಲಿಲ್ಲ. ಸೊ ಹಾಗೆ ನಾನೇ ಸರ್ಚ್ ಮಾಡ್ತಾ ಇರಬೇಕಾದ್ರೆ ನನಗೆ ಈ healofy ಆ್ಯಪು ತುಂಬಾ ಹೆಲ್ಪ್ ಆಯಿತು. ಅದನ್ನು ಡೌನ್ಲೋಡ್ ಮಾಡ್ಕೊಂಡಿದ್ದೆ. ನನ್ನ ಜೊತೆ ಪ್ರೆಗ್ನೆಂಟ್ ಇದ್ದ ನನ್ನ ಫ್ರೆಂಡ್ಸ್ಗಳು ಇದು ಈ ಆ್ಯಪ್ನ ಯೂಸ್ ಮಾಡ್ತಾಯಿದ್ರು, ಅವರಿಗೂ ತುಂಬ ಬೆನಿಫಿಟ್ ಆಗಿತ್ತು. ಸೊ ಹಾಗಾಗಿ ಈ ಆ್ಯಪ್ನ ನನ್ನ ಈ ಪ್ರೆಗ್ನೆನ್ಸಿಲೂ ನಾನು ಡೌನ್ಲೋಡ್ ಮಾಡಿ ಯೂಸ್ ಮಾಡ್ತಾ ಇದ್ದೀನಿ. ಹಾಗೂ ಅದಲ್ಲದೆ ಅವ್ರ ಪ್ರಾಡಕ್ಟ್ಗಳು ತುಂಬಾ ಚೆನ್ನಾಗಿದೆ. ನಾನು ಅವ್ರ ಪ್ರಾಡಕ್ಟ್ ಸ್ಟ್ರೆಚ್ ಮಾರ್ಕ್ಸ್ ಕ್ರೀಮ್ನ ತರಿಸ್ತಾ ಇದ್ದೀನಿ. ಸೊ ಅದ್ರ ಬಗ್ಗೆ ರಿವ್ಯೂ ನಾವು ಇನ್ನೊಂದು ವೀಡಿಯೋದಲ್ಲಿ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ಅವರ ಟ್ರೈಮಿಸ್ಟರ್ ವೈಸ್ ಆಲ್ಮಂಡ್ ಪ್ಯಾಕ್ಗಳೆಲ್ಲ ಇದೆ ಅಲ್ವಾ, ನಟ್ಸ್ ಆ್ಯಂಡ್ ಡೇಟ್ಸ್, ಡ್ರೈ ಫ್ರೂಟ್ಸದು ಪ್ಯಾಕ್ಗಳೆಲ್ಲ, ಅದ್ರ ಬಗ್ಗೆನೂ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಈ ಪರ್ಟಿಕ್ಯುಲರ್ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಸೊ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಒಂದಿಗೆ ಬರ್ತೀನಿ. ಅಲ್ಲಿ ತನಕ please take care. Thank you so much. Bye bye.